ಸರಸ್ವತಿ, ಸರಸ್ವತಿ.
ಲಪ್ಪ ತಾಮಿ ಕಾಪಾರಪ್ಪ, ಏನು ಗುಗು ಅಂತ ತಪತಿ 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 ಅಂತ ಏನು ಗು?
ಅಯ್ಯಪ್ಪ, ಸರಸ್ವತಿ ಮನೆಗೆ ಅವಳೆಲ್ಲ.
ಏನ ಏನ?
ಲೇ, ನಾನು ನಿನ್ನ ಗಂಡನ ಮರ್ಯಾದೆ ಕೊಡೆ.
ಇಂಕ ಮರ್ಯಾದೆ ತೊತಿ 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 ನಂಗೆ ತಲೆನೋವು ಬಂಬುತ್ತದೆ. ಅದೇನ ಬದಲು ಹ್ಞೂ ಹೊಲಕ್ಕ ಬಡೋ ತಡ ತಪತಿ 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 ಅನ್ನೋ ಬುಗು ಅಂತ ಇರ್ತಾನೆ.
ನಿನ್ನ ಕೂಗ್ದಿರ ದೇತ್ರ ಮನೆ ಜಯಮ್ಮನ್ನ ಕೂಗ್ಲಿ ನಾನು?
ದಯಮ್ಮನ ಎತ್ತುದು, ನಾನೇನು ಬೇಡ ಅಂತ ಹೇಳಿನಾ? ದಯಮ್ಮನ ಎತ್ತುದು.
ಅಲ್ಲ ಸರಸ್ವತಿ, ಸೇಮ್ ನಿನ್ನಂಗೆ ನಾನು ಅದು ಯಾವುದೋ ಊರಿಗೋಗಿದ್ನಲ್ಲ ಇವತ್ತು, ಸೇಮ್ ನೀನೇ ಅನ್ಕೊಂಬೋದು ಹಂಗವಳೆ ಆ ಹುಡುಗಿ.
ಎಲ್ಲಿ?
ಅವರು ನಿಮ್ಮ ಫ್ಯಾಮಿಲಿಯವರೇ ಅಂತೆ.
ಯಾರು?
ನಿನಗೆ ಚಿಕ್ಕಪ್ಪನಾಗ್ಬೇಕಂತೆ. ಅವರ ಮೊಮ್ಮಗಳು ಸೇಮ್ ನಿನ್ನಂಗೆ ಚೂಡಿದಾರ ಹಾಕೊಂಡವಳೆ, ಮೇಲೆ ಟೋಪಿ ಇಲ್ಲ, ಕತ್ತೊಳಗೆ ಸರ ಇಲ್ಲ, ಎಲ್ಲ ನಿನ್ನಂಗೆ. ನನಗೆ ಶಾಕ್ ಆಗೋಗ್ಬಿಡ್ತು, ಇದೇನಪ್ಪ ಸರಸ್ವತಿ ಇಲ್ಲಿ ಬಂದವಳಲ್ಲ ಅಂತ. ಆಮೇಲೆ ಹಿಂದೆನೇ ಹೋದೆ, ಅವ್ರ ಮನೆಯೊಳಕ್ಕೆಲ್ಲ ಹೋದೆ. ಆಮೇಲೆ ಅವ್ರು ಹೇಳಿದ್ರು, ಅಲ್ಲಲ್ಲ ನಮ್ಮ ಹುಡುಗಿ ಸೊಕ್ಕುಬಾಯಿ ಅಂತ.
ಕಕ್ಕುಬಾಯಿ? ಓ ಕಕ್ಕುಬಾಯಿ. ಹ್ಞೂ, ಆಮೇಲೆ ಏನಾಯ್ತು ನಗು?
ಕಕ್ಕುಬಾಯಿ ಅಲ್ಲ, ಸೊಕ್ಕುಬಾಯಿ.
ಅದೇ ಅದೇ ಕಕ್ಕುಬಾಯಿ.
ಯಾವುದೋ ಒಂದು ಬಿಡು. ಆಮೇಲೆ ನಮ್ಮ ಸರಸ್ವತಿ ಅಂತ ಹೇಳಿದ್ರೆ, ಅಲ್ಲಪ್ಪ ನಮ್ಮ ಹುಡುಗಿ ಅಂತ ಹೇಳಿದ್ರು. ಅವ್ರ ಮನೆಗೆ ಈ ಥರ ಕಂಬಗಳವಲ್ಲ, ಆ ಕಂಬಗಳೆಲ್ಲ ಬೆಳ್ಳಿವೆ ಸರಸ್ವತಿ.
ಅದಾ ಬೆಲ್ಲಿವ? ಅದಂದೆ ಬೆಲ್ಲಿವ?
ಅದು ಹೆಂಗೋ ನನಗೇನು ಗೊತ್ತು, ಎಲ್ಲ ಬೆಳ್ಳಿದು ರೇಕ್ ಹಾಕ್ಸ್ಬಿಟ್ಟವ್ರೆ ಕಂಬಗಳಿಗೆಲ್ಲ.
ಯಾಕ ನಗು ಅಂದ ಹಾಕಿರೋದು?
ಏನೋ ಶ್ರೀಮಂತರು ಇರ್ಬೇಕೇನೋ, ಅದಕ್ಕೆ ಹಾಕ್ಸಿರೋದು.
ಓ ಚಿಮಂಡೋಡ ಆಡದ ಕಮ್ಕೆಲ್ಲ ಬೆಲ್ಲಿ ಹಾಕತ್ತ?
ಹ್ಞೂ.
ಹಂಗಾರೆ ನಮ್ಮನೆಗೂ ಆತನ ಬಿಡು ನಗು, ಮುಣಿದೋಡಿರೋದು ಏನು? ಹಾ, ನಿಮ್ ಲಪ್ಪನ್ಗಂತ ಏನ ಹೋಯಕ?
ಏನು?
ನಮ್ಮನೆಗ ಆಚನ ಬಿಡುವ.
ಹ್ಞೂ, ಹಾಕ್ಸೋಣ ಬಿಡು. ನೀವು ಒಬ್ಬನ ಹತ್ರ ಎಷ್ಟು ಇಸ್ಕೊಂಬರ್ತೀಯ ಕಾಸು?
ನಮ್ಮಲಪ್ಪನ ಯಾಕಪ್ಪ ಕೊರಕೋ? ನಿಂಗೇನ್ ನೋಗೋಣ, ನಿಂಗೇನ್ ಕೈ ತುಂತ ಕಾಲ್ ತುಂತ? ಹಾ, ಅಲ್ಲ ನಮ್ಮ ಲಪ್ಪನ ಎತ್ತು ಕೊಟ್ಟವನ ಅತ್ತ ಈ ಕಮುತ್ತ ಅದನ್ನೇ ದೊಡ್ಡದ್ ಮಾರ್ಸ್ಕೊಳೋದು ಬಿಟ್ಟು ಬಿಟ್ಟು ಇವಾಗ ನಮ್ಮ ಲಪ್ಪನ ಲಪ್ಪನ ಅಂತ ಹೇಳ್ತಾನೆ. ನಿಮ್ಮ ಲಪ್ಪನ ಮನೆಯಾಗಿಂದ ಒಂದೇ ಒಂದು ಕಾಪಿ ಗಲಾಟೆ ಎಕ್ಕಮನಿದ್ಯಾ ನೀನು? ಎಕ್ಕಮಂದಿದ್ಯಾ ಹೇಳು? ಎಲ್ಲ ನಮ್ಮ ಲಪ್ಪನ್ ತಾತಿರೋದೆ. ಹಾ, ಪುಡತಿ ಒಂದೂನು. ಎಂತ ಮಾತೈತಿಯ? ನಿಮ್ಮ ಲಪ್ಪನ್ ಕೇಳಿತ್ತು ಕಂಬುಗಿಲ್ಕ ಬೆಳ್ಳಿದು ನೇಕಾಕು ಅಂತೇಳು.
ಅಯ್ಯೋ ಸರಸ್ವತಿ, ನಾನು ತಮಾಷೆ ಕೇಳಿದ್ದು. ಹ್ಞೂ, ಕಂಬಗಳಿಗೆ ಯಾರಾದರೂ ಬೆಳ್ಳಿದ್ ರೇಕ್ ಹಾಕ್ತಾರಾ? ಒಂದು ಕಂಬಕ್ಕೆ ಬೆಳ್ಳಿದ್ ರೇಕ್ ಹಾಕ್ಬೇಕಂದ್ರೆ ಎಷ್ಟು ಬೇಕು? ಓ, ಎಷ್ಟು ಬೇಕಮ್ಮ, ನಾನು ತಮಾಷೆ ಕೇಳಿದ್ದು.
ನೋಡ, ಟಮಾಟೊ ಕೈಯಲ್ಲಿಲ್ಲ, ಅಮಾವತ್ತ ಕೈಯಲ್ಲಿಲ್ಲ, ಅದೆಲ್ಲ ನಂಗೆ ತಿಳಿದು. ನಿಮ್ ಲಪ್ಪನ್ ಕೇಳಿ ಕಮ್ಮಕ್ಕೆಲ್ಲ ಬೆಳ್ಳಿದು ನೇಕಾಕ್ತು. ಹ್ಞೂ, ನೇಕ ಹಾಕ್ತೈತ್ ನೀನು, ಇಲ್ಲಾಂದ್ರೆ ನಾನ್ ಸುಮ್ಮನೆ ಇಡಲ್ಲ ನೋಕ.
ಅಯ್ಯೋ, ಇರ್ಲಾರ್ದವ್ರು ಉರ್ಲಾಕೊಂಡ್ರು ಅಂತಂಗಾಯ್ತು. ಹ್ಞೂ.
ಅವ್ವ, ನಿಮ್ ಲಪ್ಪನ್ ಕೇಳಿತ್ತು ಬಾವಾಗ.
ಏ, ಯಾವುದೂ ಇಲ್ಲ, ಸುಮ್ಮನೆ ಬಾಯ್ ಮುಚ್ಕೊಂಡು. ಎಲ್ಲಿ ಮಕ್ಕಳ?
ಮಗನವ್ರೆ.
ನಾನೆಲ್ಲ ನಮ್ಮ ಮಾವನ ಕೈಲಿ ಹೇಳಿ ಹಾಕ್ಸ್ತಾಳೆ ಅಂತ ನಾನು ಅನ್ಕೊಂಡು ಹೇಳ್ತಾರೆ, ನಾನು ಬಿಟ್ಟಿದ್ದು ಬಾಣ ನನಗೆ ತಿರ್ಸ್ಬಿಡ್ತಾಳಲ್ಲ. ಹಾಂ, ಈ ನಡುವೆ ಭಾರಿ ಕಿಲಾಡಿ ಆಗ್ಬಿಟ್ಟವಳು ನಾನು ಸರಸ್ವತಿ. ಮುಂಚಿನಂಗಿಲ್ಲ. ಮುಂಚೆ ನಾನು ಏನು ಹೇಳಿದ್ರು ಕೇಳ್ತಾಯಿದ್ಲು, ಇವಾಗಿಲ್ಲ. ನನಗೆ ನೂರು ಪ್ರಶ್ನೆ ಕೇಳ್ತಾಳೆ. ಹ್ಞೂ ಹ್ಞೂ ಹ್ಞೂ.
ಏನೋ ಅದು?
ಏಯ್, ಗಂಡನಂತ ನೋಡ್ಕೊಂಡು ಮಾತಾಡೋ.
ಇರು ಇರು, ಪಾಡೆ ಉತ್ತಾ ಇದ್ದೀನಿ, ಬಚ್ಚಿರು, ಆಮೇಲೆ ನೋಡ್ಕೊಂಡು ಮಾತಾಡ್ತೀನಿ ನಿನ್ನ.
ಇವಾಗ ಬಿಡುವಿಲ್ಲ, ನೋಡ್ಕೊಂಡು ಮಾತಾಡಕ್ಕ ಆಮೇಲೆ ಬಚ್ಚಿ ನೀರು.
ಅಣ್ಣ ಅಣ್ಣ ಹೇಳಣ್ಣ ಏನಣ್ಣ ಇವಾಗ ನೀನು ಯಾರನ್ನ ಕೈ ಕಾಲು ತೆಗಿಯಕ್ಕೆ ಹೋಗ್ತಾ ಇರೋದು ಅಂತ ಹೇಳ್ಬೇಕು ತಾನೆ? ಈ ಊರಾಗ ರಾಜಪ್ಪನಂತೆ ಯಾರೋ ಅಡುಗೆ ಭಟ್ನಂತೆ, ಅವ್ರ ಮಗನು. ಓ ಸರಿ ಸರಿ, ಹ್ಞೂ ಸರಿ ಸರಿ ನಡೆಯೋಣ, ನಾನು ಬರ್ತೀನಿ. ನೀನು ಕಾಲು ತೆಗಿ, ನಾನು ಕೈ ತೆಗಿತೀನಿ. ಅವನದು ಬುಲಿ ಕೆಲಸ ಅಣ್ಣ. ಹ್ಞೂ ಅಣ್ಣ, ನನಗೇನು ತೊಂದರೆ ಆಗಲ್ಲ ತಾನೇ? ಅದಕ್ಕೆ ನಾನು ಹೇಳಿದ್ದು ಬೇಡ ಅಂತ. ನಾನು ಅಲ್ಲೆಲ್ಲ ನಿಂತ್ಕೊಂಡು ಅಮ್ಮರ್ಗಾಗ ನೋಡ್ತಾ ಇರ್ತೀನಿ. ನಡಿಯೋಣ, ನೀನು ಫಸ್ಟ್ ಆ ರಾಜಪ್ಪನ ಮನೆ ತೋರಿಸ್ಬಾ. ಇಲ್ಲೇ ಇರೋದು ನಡಿಯೋಣ, ರಾಜಪ್ಪನ ಮನೆ ತೋರಿಸ್ತೀನಿ. ಹೆಂಡ್ತಿ ಮಕ್ಕಳು ಎಲ್ಲರೂ ಅವರೇ. ಸರಿ ಬಾ. ನಾವು ನಾವು ಬರ್ತಾರೆ ಬಾಣ ಇಲ್ಲಿ. ನಾವು ನಾನು ಅಲ್ಲೆಲ್ಲ ಹೋಗಿ ಮುಚ್ಚಿಕ್ಕಂತೀನಿ ಆಯಿತಾ? ಹ್ಞೂ ಸರಿ ಸರಿ, ಆದರೆ ನಂಗೆ ಕೈ ಕೊಟ್ಬಿಡೋಣ. ಕೈ ನಿಂತ್ಕೊಂಡು ಏನು ಮಾಡ್ತೀಯಾ? ಏ ಕತ್ರಸಕ್ಕ. ಹಾಂ ಸರಿ ಸರಿ, ಈ ಕತ್ತಿ ನಿನ್ನ ಹತ್ರ ಇರಲಿ. ಹಾಂ ಹ್ಞೂ ಸರಿ ಅಣ್ಣ, ಮುರ್ಗಾಗ ನಿಂತ್ಕೊಂಡಿರ್ತೀನಿ ನಾನು. ಹ್ಞೂ ಹೋಗು ಹೋಗು. ರಾಜಪ್ಪ ರಾಜಪ್ಪ ಪೋ ರಾಜಪ್ಪ ರಾಜಪ್ಪ.
ಯಾರು ಯಾರಣ್ಣ? ಯಾರು ಬೇಕಾಗಿತ್ತಣ್ಣ?
ರಾಜಪ್ಪ ನಿಲ್ಲೇನಮ್ಮ?
ಯಾಕಣ್ಣ, ಯಾವ್ದಾನ ಅಡುಗೆ ಒಪ್ಸ್ಬೇಕಾಗಿತ್ತಾ?
ಓ ಓ ಒಪ್ಸ್ಬೇಕಾಗಿತ್ತು. ಏನು ಆಷಾಢ ಮುಗಿತಾ ಬಂತಲ್ಲ ಅದಕ್ಕೆ.
ಇಲ್ಲಣ್ಣ, ಎಲ್ಲ ಹೋಗವ್ನೆ ಪೇಟಕ ಏನೋ.
ಮಗನಲ್ಲಿ ಮಗನ ರಘು?
ರಘು ರಘು ಅವ್ರ ಮನೆ ಇರೋದು ಆ ಕಡೆ ಕಣ, ಇದು ನಮ್ಮದು ಮನೆ. ರಘು ಮಗನೇ ಆಗಬೇಕು ನಮ್ಮ ಯಜಮಾನ್ಕ. ಮನೆ ಇರೋದು ಆ ಕಡೆಕ. ಆ ಕಡೆ ಬೀದಿಗೆ ಹೋಗ್ಬಿಟ್ಟು ರಘು ಅವ್ರ ಮನೆ ಯಾವುದು ಅಂತ ಹೇಳು, ಕೇಳು, ಯಾರನ್ನ ಹೇಳ್ತಾರೆ.
ಹಂಗಾದ್ರೆ ರಘು ಇಲ್ಲಿಲ್ಲ?
ಇಲ್ಲಣ್ಣ, ಇಲ್ಲಿಲ್ಲ, ಅವ್ರಿರೋದು ಬೇರೆ.
ರಾಜಪ್ಪನ ಮಗನೇ ತಾನೇ ರಘು?
ಊರಣ್ಣ.
ಓ ಸರಮ್ಮ ಆಯಿತು.
ಯಾವ್ರಣ್ಣ ನಿಮ್ದು?
ಯಾವುದೋ ಒಂದು ಊರು ಬಿಟ್ಟು ಬಂದು ಹೇಳಮ್ಮ. ರಾಜಪ್ಪನ ಹತ್ರ ಅಷ್ಟು ಮಾತಾಡಬೇಕಾಗಿತ್ತು, ಅದಕ್ಕೆ ಬಂದಿದ್ನೆ.
ಇಲ್ಲಣ್ಣ, ಎಲ್ಲ ಹೋಗವ್ರೆ.
ಹ್ಞೂ ಆ ಕಡೆ ಬೀದಿಗೆ ಹೋಗಿ ಕೇಳಿದ್ರೆ ರಘುವ್ರ ಮನೆಗೆ ಯಾವುದು ಅಂತ ತೋರಿಸ್ತಾರೆ. ಸರಿ ಸರಿ, ಯಾರನ್ನ ಕೇಳೋಣ.
ಏನ ಮುಲ್ಲೆ, ಆ ನಮ್ಮ ಮನೆ ಕಡೆ ಬಂದೇ ಇಲ್ಲಲ್ಲ ನೀನು? ಇಲ್ಲ ಬಣ ಬಂದಿಲ್ಲ. ನನ್ನ ತಮ್ಮನ ಬಂದ್ಬಿಟ್ಟವನಲ್ಲ, ಅವನು ನನ್ನ ನೋಕನದೇ ಚಡತದ ನಮ್ಕ. ನಿಮ್ ಚುಡಂಡಮ್ಮ ಅಜ್ಜಿ ಮನೆಗೆ ಇದ್ದೀನಲ್ಲ ಅವನು, ಇಲ್ಲಿಗೆ ಬಂದವನ ಮುಲ್ಲೆ? ಎಲ್ಲ ದಿನ ಇರಕ ಬಂದವನ ಅಂತ ತಾತ ಗೊತ್ತಾಯ್ತನ ಬಾಣೋನಂತ. ಅಗಲ ಅಗಲ ಬನ್ನುತ್ತನ. ಏ ನರಿ ಒಳಕ, ನರಿಯ ಒಳಕ. ಏ ಓ ನೀನು ಒಳಕ ನೀನು. ಹೋ ಬಾಣ ಏನ ಅಂಗಡಿಯಿಂದ ಅಲ್ಲಿತಾನೆ. ಹ್ಞೂ ಅದಕ್ಕೆ ನಂಗೆ ಬೇಟಾಡು. ಅಲ್ಲಿ ಬರ ಬಿರ, ಅಲ್ಲಿ ಬರ.
ಲೇ ಬಾನು ಮುರಳಿ, ನಾನೊಂದು ಕೆಲಸ ಐತಿ, ಮಾಡ್ಕೊಡ್ತೀರೇನಾ?
ಏನ್ ಕೆತ್ತ?
ನಾನು ಅದ್ಯಾವುದು ದೇವಸ್ಥಾನಕ್ಕೆ ಹೋಗಿದ್ನಾ ಪೂಜೆ ಮಾಡಿಸ್ಕೊಂಬರಕ್ಕ.
ಹಾ
ಊರಾಗಿರೋರ್ಗೆಲ್ಲನೂ ಆ ದೇವ್ರು ಕೊಟ್ಟಿರೋ ನಿಂಬೆಹಣ್ಣು ಜ್ಯೂಸು ಮಾಡಿ ಕೊಟ್ಟರೆ ತಿರ್ಗಾ ಕೊರೋನಾ ಬರಲ್ಲಂತೆ. ಹ್ಞೂ, ಕೊರೋನಾ ಬಂದಿತ್ತಲ್ಲ, ಕೊರೋನಾ ಮೊನ್ನೆ ಎಲ್ಲರೂ ಸತ್ತೋದ್ರಲ್ಲ.
ಕಡ ನಂಗನ ಏನು?
ಓ, ಈ ಪಿಳ್ಳಿಗೆ ಅಷ್ಟೊತ್ತು ಹುಟ್ಟಿರ್ಲಿಲ್ಲ, ಅಯ್ಯೋ ಮತ್ತೆ ಹೋಗ್ಬಿಟ್ಟು ನೋಡು. ಊರಾಗಿನ ಜನಗಳಿಗೆಲ್ಲನೂ ಜ್ಯೂಸ್ ಮಾಡಿಕೊಟ್ರೆ ಒಳ್ಳೇದಾಗ್ತದಂತ ಅವ್ರಕ. ಈ ಊರಾಗ ಎಲ್ಲಾರ್ಗೂ ಕುಟ್ಕೊಂಬಂದಿದ್ದೀನಪ್ಪ ನಾನು. ಇನ್ನು ಒಬ್ಬನೇ ಒಬ್ಬನು ಪಟೇಲಪ್ಪನ ತಾತನವನೇ, ಆ ತಾತನ್ಗ ನೀವು ಜ್ಯೂಸ್ ಕೊಟ್ಬಿಟ್ಟು ಬರ್ಬೇಕು ನೋಡು.
ಏ ಓ ಅಜ್ಜ, ನಿಂಗೇನ್ ಮಾರಕಂತ ತತ್ತೆ ಇಲ್ಲನಾ? ಏ ಓ ನಾನ್
ಹಂಗೆಲ್ಲ ಮಾಡ್ಕೊಡ್ದು ಹಂಗೆಲ್ಲ ಮಾಡ್ಕೊಡ್ದು ಅವನ ಮಗನು. ಆ ಸೈಕೋಲ್ ನನ್ನ ಮೇಲೆ ಬಿದ್ದಿರೋದಕ್ಕೆ ಪಾಪ ಮಾಡ್ಕೊಂಡು ಮಗ ತಿಸ್ಕೊಂಡು ಓಡಾಡ್ತಾನೆ. ಮಾತಾಡಿಸ್ನು ಎದುರಿಗೆ ಬಂದರೆ ಇವನು ಅಟ್ಟುದೋಗ ಅದೆಲ್ಕೋ ಹೋಗಿ ನಿಂಬೆಹಣ್ಣು ಮಂತ್ರಿಸ್ಕೊಂಬನ್ನಿ, ಈ ದೂಸ್ ಮಾಡಿ ಆ ಅಪ್ಪನ್ಕ ಕೊಟ್ಬಿಡಮ್ಮ ಸರೋತಾನೆ ಅಂತ ಹೇಳಿದ್ನು. ಹ್ಞೂ ಇವಾಗ ಈ ದೂಸ್ನ ಹೆಂಗನ ಮಾಡಿ ಆ ಪಟೇಲ್ ಗನ್ಕ ಕುಡಿಸ್ಬೇಕು. ಕುಡಿಸಿದ್ರೆ ನೋಡಮ್ಮ ನನ್ನ ಅದೃಷ್ಟ ಒಲಿತದೆ. ಏನು ಮಾಡೋದು, ನಾನು ಹೋದರೆ ಆ ಮುಂಡೆ ಸಿಡಿ ಸಿಡಿ ಅಂತಾಳೆ. ಈ ಮಕ್ಕಳಿಗೆ ಕಳ್ಸೋಣ ಅಂದರೆ ಇವು ಹೋಗಲ್ಲ ಅಂತವೆ. ಏನು ಮಾಡಬೇಕು ಅನ್ನೋದೇ ತಿಳಿತಾ ಇಲ್ಲಲ್ಲ. ಹಾಂ ಲೇ ಮಗು ನೋಡ್ಕ ಬರ. ಲೇ ಸುಮ್ಮನೆ ಎಲ್ಲ ನೋಡ್ಕೊಳ್ಳಿ ಬತ್ತನ್ ಸುಮ್ಮನೆ, ಅವನ್ಗೆ ಆಡಕ್ ಹೋಗ್ಬೇಕು, ನೀನು ಅವ್ನ ಪ್ರಾಣ ಹಿಂಡ್ತೀಯ. ಅಳ್ಬಾರ್ದು ಸುಮ್ಮನೆ ಅಳ್ಬಾರ್ದು, ನಮ್ಮ ಮಗು ಜಾಣ. ಬತ್ತನ್ ಸುಮ್ಮನೆ ಬತ್ತನ್ ಸುಮ್ಮನೆ, ಯಾರೂ ಕಾಣಿಸ್ತಾ ಇಲ್ಲ ಹೋಗು. ಹ್ಞೂ ಈ ಸರೋಜೆ ಸಂಘಕ್ಕೆ ದುಡ್ಡು ಕಟ್ಟೋಕ್ಕೂ ಮುಂಚೆ ಈ ಜಾಗ್ವಾರು ಅವಾಗ ಅವಾಗ ಬರೋಳು. ಈ ಶಾನ್ ಬಗ್ರು ಸಂಘಕ್ಕೆ ದುಡ್ಡು ಅದು ಯಾವಾಗ ಕಟ್ಬಿಟ್ರ ಈ ಸುಪ್ನಾತಿ ಪತ್ತನೇ ಇಲ್ಲ ಹೋಗು. ಹ್ಞೂ ರಘು ಹತ್ರ ಕಾಸು ಕೇಳೋಣ ಕಾಸು ಕೇಳೋಣ ಬಾ ಬಾ ಅನ್ನೋಳು ಜಾಗ್ವಾರು. ಇವಾಗ ಶಾನ್ ಬಗ್ರು ಕಟ್ಬಿಟ್ರಲ್ಲ, ಇನ್ನೇನು ಬೇಕು ಈ ಜಯಮ್ಮನ ಬಲ್ ಸುಪ್ನಾತಿ ಇವಳು.
ಅಜ್ಜಿ ಅಜ್ಜಿ.
ಅದ್ಯಾವನ ಅಜ್ಜಿ ಅಂತಾರೆ ನನ್ನನ್ನ? ಏನಪ್ಪ ಅಜ್ಜ?
ಏನಜ್ಜಿ?
ಏನಪ್ಪ ಅಜ್ಜ ಅನ್ನೆ.
ನಾನು ನಿಂಗೆ ಅಜ್ಜಿನಂಗೆ ಕಾಣಿಸ್ತಾ ಇದ್ದೀನ?
ನಾನು ನಿಂಕ ಅಜ್ಜಿ ಅಂತ ಕಳಿಸ್ತಾ ಇದ್ದೀನಾ?
ಓ ಹಂಗೆ ಹಂಗೆ. ಹ್ಞೂ ಬಿಡು ಬಿಡು, ಇನ್ನು ನಿಂಗೆ ಹದಿನಾರು ವರ್ಷ.
ಹಾಂ ಹದಿನಾರು ವರ್ಷನ ಅರವತ್ತು ವರ್ಷನ ಅಜ್ಜಿ ಅಂತ ಕಾಣಿಸ್ತಾ ಇದ್ದೀನ ನಾನು? ಹಾಂ ಏನು ಹೇಳು ಬಂದಿದ್ದು?
ಇಲ್ಲಿ ರಘು ಅವ್ರ ಮನೆ ಯಾವ್ದಜ್ಜಿ?
ಆಗಾಗ ಎದುರು ಕಾಣಿಸ್ತದ ನೋಡ, ಅದೇ ಮನೆನೇ, ಫಸ್ಟ್ನೇ ಮನೆ.
ಓ ಆ ಕಡೆಯಿಂದ ಫಸ್ಟ್ನೇ ಮನೆನಾ ಈ ಕಡೆಯಿಂದ ಫಸ್ಟ್ನೇ ಮನೆ?
ಆ ಕಡೆಯಿಂದ ಫಸ್ಟ್ನೇ ಮನೆ.
ಹ್ಞೂ ಸರಿ ಅಜ್ಜಿ ಆಯಿತು.
ಯಾರು ಇವನು ಊರ್ಕ ಹೊಸಬ್ನಿದ್ದಂಗವನೆ? ಲೇ ಲೇ, ಗುಂಡಣ್ಣ ಬರ ಇಲ್ಲಿ. ಏನು ರಘು ಅವ್ರ ಮನೆಗೆ ಹೋಗ್ತಾ ಇದೀಯಾ?
ಏನೋ ಹಿಂಗೆ ಅಷ್ಟು ಕೆಲಸ ಇತ್ತು, ಅದಕ್ಕೆ ಓದ್ತಾ ಇದ್ದೀನಿ.
ಹೌದಾ, ಸರಿ ಸರಿ ಹೋಗು.
ಓ ಏನು ದೇವ, ರೋಡ್ ಕಡೆ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ಯಾ?
ಅಯ್ಯೋ ಯಾವ ಕಡೆ ನೋಡ್ಕೊಂಡು ನಿಂತ್ಕೊಂಡಿಲ್ಲ, ಬಾರಪ್ಪ ಕೃಷ್ಣಪ್ಪ. ಏನಪ್ಪ ಎರಡು ಮೂರು ದಿವಸದಿಂದ ಕಾಣಿಸ್ತಾ ಇಲ್ಲ, ಎತ್ತೋಗಿದ್ದೆ?
ನನ್ನ ಹೆಂಡ್ರು ನಡುಕ ಡಾಬ್ ಮಾಡ್ಸಾಕಿದ್ನಿ, ಅದಕ್ಕೆ ಬಂಗಾರ ಅಂಗಡಿಗೆ ಹೋದ್ನಿ. ಹ್ಞೂ ಬಂಗಾರ ಅಂಗಡಿಗೆ ಹೋಗಿ ಈಸ್ಕೊಂಡು ಎತ್ಕೊಂಡೋಗಿ ನನ್ನ ಹೆಂಡ್ರು ನಡುಕ ಡಾಬ್ ಹಾಕ್ಬಿಟ್ಟು ಹಿಂಗೆ ಬರ್ತಾಯಿದ್ದೀನಿ.
ನಿನ್ನೆಂಟ್ರು ನಡುಕ ಈ ವಯಸ್ಸಿನಾಗ ಡಾಬ್ ಬೇಕಾಗಿತ್ತಾ?
ಮೋ ನಮ್ಮ ಅಮ್ಮನ ಸಾಯೋವರೆಗೂ ಹಾಕೊಂಡಿದ್ಲು ಡಾಬು. ಹ್ಞೂ ಅದಕ್ಕೆ ನನ್ನ ಹೆಂಡ್ರಿಗೂ ಮಾಡಿಸಿ ಹಾಕ್ಬಿಟ್ಟು ಬಂದಿದ್ದೀನಿ.
ಅಷ್ಟೊಂದು ಕಾಸು ಎಲ್ಲಿಂದ ಬಂತು?
ಕೋತಿ ಏನು ಹಂಗೆ ಗೊತ್ತು ಕೋಟಿ ರೂಪಾಯಿನ. ಹ್ಞೂ ನಿಮ್ಮ ಬಾ ಅಂತಂದರೆ ಬರೋಲ್ಲ, ಪಟೇಲಪ್ಪನ ಕಾಪ್ ಮಾಡ್ಕೊಂಡು ಪಟೇಲಪ್ಪನ ಕಾಪ್ ಮಾಡ್ಕೊಂಡು ಅಂತಂದೆ.
ಎಂಥ ಕೆಲಸ ಮಾಡ್ದೆ ಕೃಷ್ಣಪ್ಪ ನೀನು? ಹಾಂ ಇವಾಗ ಎದುರು ಬಂದ್ರೆ ಮಕ ತಿಸ್ಕೊಂಡು ಹೋಗ್ತಾನಪ್ಪ, ಮುಂಚ್ಕೊ ಬಲೆ ಬೇಜಾರಾಗ್ಬಿಟ್ಟದ ನಂಕ.
ಓ ಹಂಗಾದ್ರೆ ದೂರ ದೂರ ಆಗೋಗ್ಬಿಟ್ರೇನಾ?
ಊನಪ್ಪ ಕೃಷ್ಣಪ್ಪ, ಓ ಕೃಷ್ಣಪ್ಪ, ನಿನ್ನಿಂದ ಒಂದು ಸಹಾಯ ಆಗ್ಬೇಕಪ್ಪ ನಂಕ.
ಏನು ಸಹಾಯ ಆಗ್ಬೇಕು ದೇವ? ಹೇಳು ದೇವ ಮಾಡ್ತೀನಿ, ಹೇಳು ಕಿವಿಯಾಗ ಹೇಳು. ಹ್ಞೂ
ಪೌ, ನಾನು ಯಾರ ಹತ್ರ ನಿಂಬೆ ಮಾತಾಡ್ಸ್ಕೊಂಬಂದಿದ್ದೀನಪ್ಪ, ಅದನ್ನು ಜ್ಯೂಸ್ ಮಾಡಿ ಪಟೇಲಪ್ಪನ ಕುಡಿಸಿದ್ರೆ ನಾನು ಹೇಳ್ದಂಗೆ ಕೇಳ್ತಾನಂತೆ.
ಓ, ಇದು ಅದೇ. ಓ ಸರಿ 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 ಸರಿ. ಹ್ಞೂ, ಇನ್ಯಾಕೆ ತಡ, ಹೋಗಿ ಕುಡ್ಸ್ಬಿಡೋಗು.
ಏನೋ ಅವಳ ಹತ್ರ ಹೋಗಿ ಕುಡಿಸ್ದಂಗೆ ಅದೇನಪ್ಪ, ಇನ್ನೇನಿಲ್ಲ ಅಷ್ಟೇ. ಅವ್ರ ಮನೆಗಳ ಹತ್ರ ನಾನೇನ ಕಾಣಿಸಿದ್ದೀನಂದ್ರೆ ಗುರ್ಕೊಂಬಿಡ್ತಾಳೆ ಹಂಗೆ. ಹ್ಞೂ.
ಓ ಹಂಗೆ ಹಂಗೆ. ಹ್ಞೂ ಸರಿ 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 ಜಯಮ್ಮ, ನಮ್ಮ ಮನೆಗೆ ಹೋಗಿ ಓದಿನ.
ಅಯ್ಯಪ್ಪ, ಪೋ ಪೋ ಪೋ.
ಯಾಕೆ ಜಯಮ್ಮ, ಏನಾಯ್ತು ಜಯಮ್ಮ?
ಅಯ್ಯೋ, ನಿಮ್ಮ ಬ್ಯಾಗ್ ಮಾಡಕ ಕಾಲ ತೋ ಕಾಲಕ್ಕೆ ಹಂಗೆ ತಿಳ್ಕೊಂಡಿದ್ಯಾ?
ಅಯ್ಯೋ ನೋಡಿಲ್ಲ ನೋಡಿಲ್ಲ ನೋಡಿಲ್ಲ.
ಪೋ ಕೃಷ್ಣಪ್ಪ, ನಿಂತ್ಕಪ್ಪ.
ಏನು ಜಯಮ್ಮ?
ಪೌ ಪೌ ನೋಡಪ್ಪ, ಏನೋ ಹಂಗೆ ದೊಡ್ಡ ಮನ್ಸು ಮಾಡಪ್ಪ.
ದೊಡ್ಡ ಮನ್ಸ? ಹ್ಞೂ ಮಾಡೋಣ ಮಾಡೋಣ.
ಮುಂದುವರಿಯುವುದು.